ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
Kogilu layout ನಿವಾಸಿಗಳಿಗೆ ಮನೆ ಹಂಚಿಕೆ ಪ್ರಕ್ರಿಯೆ, ವಾಸಸ್ಥಳ ದೃಢೀಕರಣ ಪತ್ರಕ್ಕೆ ಅರ್ಜಿಯನ್ನ ಸಲ್ಲಿಸಿರುವ ನಿರಾಶ್ರಿತರು. ಅರ್ಜಿ ಸಲ್ಲಿಸಿರುವವರಿಗೆ ಕನ್ಫರ್ಮ್ ಮೆಸೇಜ್ ಬಂದಿದೆ. ಇನ್ನೂ ಕೆಲ ನಿವಾಸಿಗಳಿಗೆ ಕಾಲ್ ಮಾಡಿ ಒಟಿಪಿಯನ್ನ ತೆಗೆದುಕೊಂಡಿದ್ದಾರೆ ಜಿಬಿಎ ಅಧಿಕಾರಿಗಳು. ಫಕೀರ್ ಲೇಔಟ್ನ ನಾಲ್ಕು, ವಸೀಂ ಲೇಔಟ್ನ ಆರು ನಿವಾಸಿಗಳಿಗೆ ಒಟಿಪಿ. ಮೊದಲ ಹಂತದಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಕುಟುಂಬಕ್ಕೆ ಹಕ್ಕುಪತ್ರ ನೀಡುವ ಸಾಧ್ಯತೆ ಇದೆ. ನಮ್ಮ ಪ್ರತಿನಿಧಿ ಕಿರಣ್ ಯಾರೆಲ್ಲ ನಿರಾಶ್ರಿತರಿಗೆ ಈಗ ಮನೆ ಸಿಗುವಂತಹ ಅವಕಾಶ ಲಭ್ಯವಾಗಿದೆಯೋ ಅವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಡಿಸೆಂಬರ್ ಇಪ್ಪತ್ತ ಒಂದನೇ ತಾರೀಕು ಕೋಗಿಲು ಲೇಔಟ್ನ ನೂರ ಅರವತ್ತೇಳು ಮನೆಗಳನ್ನ ಡೆಮಾಲಿಷನ್ ಮಾಡಲಾಗಿತ್ತು. ಅದರಲ್ಲಿ ಮೊದಲ ಹಂತದಲ್ಲಿ ಇಪ್ಪತ್ತೈದು ಜನರಿಗೆ ಮನೆಯನ್ನು ನೀಡಬೇಕು ಅಂತೇಳಿ ಈಗಾಗಲೇ ರಾಜ್ಯ ಸರ್ಕಾರ ಒಂದು ತೀರ್ಮಾನವನ್ನು ಮಾಡಿರುವಂಥದ್ದು. ಆ ಇಪ್ಪತ್ತೈದು ಜನರಿಗೂ ಈಗಾಗಲೇ ಒ ಟಿ ಪಿ ಬಂದಿರುವಂಥದ್ದು, ಕೆಲವೊಂದಷ್ಟು ಜನರಿಗೆ ಮೆಸೇಜ್ ಕೂಡ ಬಂದಿರುವಂಥದ್ದು, ಕೆಲವೊಂದಷ್ಟು ಜನರಿಗೆ ಪೊಲೀಸರು ಕೂಡ ಈಗಾಗಲೇ ವೆರಿಫಿಕೇಶನ್ ಅನ್ನ ಮಾಡಿದ್ದಾರೆ. ಅಂದ್ರೆ ತಾವು ಎಷ್ಟು ವರ್ಷದಿಂದ ಇಲ್ಲಿ ವಾಸವಾಗಿದ್ದೀರಾ, ಏನೇನು ದಾಖಲೆಗಳನ್ನ ಕೊಟ್ಟಿದ್ದೀರಾ ಅಂತೇಳಿ ಕೊನೆಯ ಹಂತದಲ್ಲಿ ಪೊಲೀಸ್ ವೆರಿಫಿಕೇಶನ್ ಕೂಡ ಆಗಿರುವಂಥದ್ದು. ಅಂಥವ್ರು ಕೆಲವೊಂದಷ್ಟು ಜನ ಈಗಾಗಲೇ ಟಿವಿ ನನ್ನ ಜೊತೆಯಲ್ಲಿರುವಂಥದ್ದು. ನನ್ನ ಜೊತೆಯಲ್ಲಿ ಈಗ ವಸೀಂ ಲೇಔಟ್ನ ನಿವಾಸಿ ಕೂಡ ಇದ್ದಾರೆ, ಶಕೀಲಾ ಅವರು.
ಹ್ಞೂ ಸರ್, ಫೋನ್ ಮಾಡಿದರು, ಅಲ್ಲಿ ಮೇಲ್ಗಡೆ ಹೋಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಡಾಕ್ಯುಮೆಂಟ್ಸ್ ಕೊಡಿ ನಿಮ್ದು ಅಂತ ತಗೊಂಡ್ರು.
ಹ್ಮ್
Ration card, PAN card, Aadhaar card, voter I D ಎಲ್ಲ ಕೊಟ್ಬಿಟ್ಟು ಬಂದಿದ್ದೀವಿ.
ಓಕೆ ಅಮ್ಮ. ಆಮೇಲೆ ಮತ್ತೆ ನಿಮ್ಗೆ ಏನಾದ್ರು ಫೋನ್ ಮಾಡಿದ್ರಮ್ಮ? ಫೋನ್ ಮಾಡಿ ಮತ್ತೆ ಒ ಟಿ ಪಿ ಏನಾದ್ರು ಕೊಡಿ ಅಂತ ಕೇಳಿದಾರಾ?
ಹಾಂ ಹ್ಞೂ ಬಂತು ಸರ್, ಒ ಟಿ ಪಿ ಬಂತು, ಮೆಸೇಜ್ ಬಂತು.
ಹ್ಮ್ ಓಕೆ.
ಹ್ಞೂ
ಆಮೇಲೆ ತಾವು ಎಷ್ಟು ವರ್ಷದಿಂದ ಇಲ್ಲಿ ವಾಸವಾಗಿದ್ರಮ್ಮ? ಈ ಮನೇಲಿ ಎಷ್ಟು ವರ್ಷದಿಂದ ಇದ್ದೀರಾ?
ನಾವು ಐದು ಆರು ವರ್ಷದಿಂದ ಇದ್ದೀವಿ ಸರ್.
ಓಕೆ.
ಹ್ಞೂ
ಆಮೇಲೆ ಎಷ್ಟು ಜನ ಇದ್ದೀರಾ, ಯಾರ್ಯಾರು ಇದ್ದೀರಾ ಈ ಮನೆಯಲ್ಲಿ ಅಂತ?
ನಾವು ಎಂಟು ಜನ ಇದ್ದೀವಿ.
ಹಾ
ಹ್ಞೂ ನಮ್ಮ ನಾಲ್ಕು ಮಕ್ಕಳು ಇದೆ, ಸೊಸೆ ಇದೆ, ನಾವು ನಮ್ಮ ಯಜಮಾನ್ರು ಎಲ್ಲ ಇದ್ದೀವಿ.
ಹಾ ಈಗ ಪೊಲೀಸರು ಕೂಡ ಬಂದಿದ್ರು, ವೆರಿಫಿಕೇಶನ್ ಮಾಡ್ಕೊಂಡು ಹೋದ್ರು ಅಂತ. ಪೊಲೀಸರು ಏನೇನು ಪ್ರಶ್ನೆಗಳನ್ನು ಕೇಳಿದ್ರು, ಪೊಲೀಸರು ಕೂಡ ಡಾಕ್ಯುಮೆಂಟ್ಸ್ ಅನ್ನು ತೆಗೆದುಕೊಂಡಿದ್ದಾರಾ ಅಂತ?
ಹ್ಞೂ ತಗೊಂಡಿದ್ದಾರೆ ಸರ್.
ಹ್ಮ್ hmm
ಅವರು ration card, I D card, voter I D ಎಲ್ಲ ಕೊಟ್ಟಿದ್ದೀವಿ ಸರ್ ಅವ್ರಿಗೆ.
ಹ್ಮ್ ಏನೇನು ಪ್ರಶ್ನೆಗಳನ್ನು ಕೇಳಿದ್ರಮ್ಮ ಪೊಲೀಸರು ತಮ್ಮ ಬಳಿ?
ನಮಗೆ ಕೆಲವರು ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ, ಫಸ್ಟು ಎಲ್ಲಿ ಇದ್ದೀರಿ ನೀವು, ಎಲ್ಲಿಂದ ಬಂದಿರಿ, ಇದೇ ಊರಾ ಅಂತ ಅದೆಲ್ಲ ಪ್ರಶ್ನೆ ಕೇಳಿದ್ದಾರೆ ಸರ್.
ಹ್ಮ್ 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 ನೀವು ನೀವೇನ್ ಹೇಳಿದ್ರಮ್ಮ ಅವರಿಗೆ?
ನಾವಿಲ್ಲೇ ಮೂವತ್ತೈದು ವರ್ಷ ನಾವು ಹೆಗ್ಡೆ ನಗರ್ನಲ್ಲಿ ಇದ್ದಿದ್ದು, ಅಲ್ಲಿಂದ ಇಲ್ಲಿ ಬಂದು ಆರು ವರ್ಷ ಆಗಿದೆ ಸರ್.
ಹ್ಮ್ ಈಗ ಮೊದಲ ಹಂತದಲ್ಲಿ ಒಂದು ಇಪ್ಪತ್ತೈದು ನಿವಾಸಿಗಳಿಗೆ ಮನೆ ಕೊಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ಈಗ ಇಪ್ಪತ್ತೈದರಲ್ಲಿ ವೆರಿಫಿಕೇಶನ್ ಮಾಡ್ತಿದ್ದಾರೆ ಅಂತ ತಮ್ಮದು ಕೂಡ ಈಗಾಗಲೇ ವೆರಿಫಿಕೇಶನ್ ಆಗಿದೆ. ಖುಷಿ ಅನ್ನಿಸ್ತಿದೆಯಾ, ಸಂತೋಷ ಅನ್ನಿಸ್ತಿದೆಯಾ ತಮಗೂ ಕೂಡ ಈ ಇಪ್ಪತ್ತೈದು ಜನರಲ್ಲಿ ಮನೆ ಸಿಗಬಹುದು ಅನ್ನುವಂಥ ವಿಶ್ವಾಸ ಇದೆಯಾ, ತಮಗೆ ನಂಬಿಕೆ ಇದೆಯಾ ಅಂತ?
ಇದೆ ಸರ್, ಅದೇ ನಂಬಿಕೆ ಮೇಲೇ ಇದ್ದೀವಿ ನಾವು.
ಹ್ಮ್
ಇಪ್ಪತ್ತೆರಡು ದಿನ ಆಯಿತು ಇಲ್ಲೇ ಇದ್ದೀವಿ ನಾವು.
ಹ್ಮ್ ಏನ್ ಹೇಳ್ತೀರಮ್ಮ, ಹೇಗೆ ಅನ್ನಿಸ್ತಿದೆ ಈ ಇಪ್ಪತ್ತೆರಡು ದಿನಗಳ ಕಾಲ ಇಲ್ಲಿ ಜೀವನ ಮಾಡದಂಥದ್ದು ಹೇಗಿತ್ತು ಅಂತ?
ಏನು ಸರ್, ಮಳೆ ಚಳಿ, ಆಚೆ ಹೋಗೋದಿಲ್ಲ, ಮಲ್ಗೋದು ಜಾಗ ಇಲ್ಲ, ಏನಿಲ್ಲ, ಹಂಗಿದ್ದೀವಿ.
ಹ್ಮ್ ಓಕೆ, ಈಗ ಆ ಡಾಕ್ಯುಮೆಂಟ್ಸ್ ತಮ್ಮ ಹತ್ರ ಇತ್ತಲ್ವಾ, ಆ ಡಾಕ್ಯುಮೆಂಟ್ಸ್ ಅಲ್ಲಿ ಎಲ್ಲದರಲ್ಲೂ ಕೂಡ ಇದೇ ವಿಳಾಸ ಇದೆಯಾ, ಇಲ್ಲ ಎಲ್ಲೆಲ್ಲಿ ವಿಳಾಸ ವಿಳಾಸ ಅಂದ್ರೆ ಅಡ್ರೆಸ್ ಇದೆಯಮ್ಮ?
ಹಾಂ, ಇಲ್ಲ ಇಲ್ಲ, ನಾವು ಹೆಗ್ಡೆ ನಗರ್ನಲ್ಲಿ ಇದ್ದಿದ್ದು, ಎಲ್ಲ ಹೆಗ್ಡೆ ನಗರದೇ ಇದೆ ಸರ್. ಆಧಾರ್ ಕಾರ್ಡು ಇದೆ, ಇಲ್ಲಿದೆ, ಇಲ್ಲಿದೆ ಇದೆ.
ಅಲ್ಲಿ ಹೆಗಡೆ ನಗರದಲ್ಲಿ ಏನಾರು ಮನೆಗಿನೇ ಏನಾರು ವಾಸ ಇತ್ತಾ, ಇಲ್ಲ ಬಾಡಿಗೆ ಮನೇಲಿದ್ರೆ ಎಲ್ಲಿದ್ರಿ?
ಬಾಡಿಗೆ ಮನೆ ಬಾಡಿಗೆ ಮನೇಲಿ ಇದ್ದಿದ್ದು ಸರ್. ಮೂವತ್ತೈದು ವರ್ಷ, ಮೂವತ್ತಾರು ವರ್ಷ ಅಲ್ಲೇ ಇದ್ದಿದ್ದು ನಾವು.
ಇವಿಷ್ಟು ಕೂಡ ಮೊದಲ ಹಂತದಲ್ಲಿ ವೆರಿಫಿಕೇಶನ್ ಆಗಿರುವಂತಹ ಶಕೀಲಾ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶರಣಯ್ಯ ಜೊತೆ Kiran Surya, T V nine, Bengaluru.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.